Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ಫೇಸ್ ಸಿರಮ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಯಾಕೆ ಬೆಸ್ಟ್ ಫೇಸ್ ಸಿರಮ್ ಅಂತ ಹೇಳ್ತಿದೀನಿ ಅಂದ್ರೆ, ಸೊ ಈ ಒಂದು ಫೇಸ್ ಸಿರಮ್ ನೀವು ಏನಾದ್ರು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ 7 ಡೇಸ್ ಅಲ್ಲಿ ನಿಮ್ಮ ಫೇಸ್ ಅಲ್ಲಿ ಏನಾದ್ರು ಡಾರ್ಕ್ ಸ್ಪಾಟ್ಸ್ ಇತ್ತು ಅಥವಾ ಸ್ಕಾರ್ಸ್ ಏನಾದ್ರು ಇತ್ತು ಅಂದ್ರೆ ಕಲೆಗಳೇನಾದ್ರು ಆಗಿತ್ತು ನಿಮ್ಮ ಫೇಸ್ ಅಲ್ಲಿ, ಈಗ ಪಿಂಪಲ್ಸ್ ಎಲ್ಲ ಬಂದು ಹೋಗಿ ಕಲೆಗಳೆಲ್ಲ ಉಳ್ಕೊಂಡ್ಬಿಟ್ಟಿರತ್ತಲ್ವಾ, ಸೊ ಅದು ಜಸ್ಟ್ 7 ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಅಂಡ್ 14 ಡೇಸ್ ಅಲ್ಲಿ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಮಾಯಿಶ್ಚರ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ. 2 in 1 serum ಅಂತಾನೆ ಹೇಳ್ಬೋದು. ಸೊ ಎರಡು ಬೆನಿಫಿಟ್ ಗಳು ಕೂಡ ನಿಮ್ಗೆ ಸಿಗುತ್ತೆ. ಅಂಡ್ ಆಲ್ಸೋ ಎಕ್ಸ್ಟ್ರಾ ಬೆನಿಫಿಟ್ ಗಳು ಕೂಡ ಈ ಒಂದು ಸೀರಮ್ ನೀವು ಯೂಸ್ ಮಾಡೋದ್ರಿಂದ ಸಿಗುತ್ತೆ. ಅದೆಲ್ಲ ಮುಂದೆ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಸೊ ನೀವೇನಾದ್ರು ಒಂದು ಒಳ್ಳೆ ಫೇಸ್ ಸಿರಮ್ ಸರ್ಚ್ ಮಾಡ್ತಿದ್ದೀರಾ, ಸೊ ಈ ರೀತಿ 2 in 1 ಇರೋದೇನಾದ್ರು ನೀವು ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ I hope ನಿಮ್ಗೆ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗ್ಬೋದು. ಅಂಡ್ ಈ ಸೀರಮ್ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ. ಸೊ ನಾನು ಏನ್ ನಿಮ್ಗೆ ರಿಸಲ್ಟ್ ಹೇಳಿದೆ ಅಲ್ವಾ, 7 ಡೇಸ್ ಅಲ್ಲಿ ಡಾರ್ಕ್ ಸ್ಪಾಟ್ಸ್ ಕ್ಲಿಯರ್ ಆಗುತ್ತೆ ಅಂಡ್ ಆಲ್ಸೋ 14 ಡೇಸ್ ಅಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತ ಹೇಳಿ ಇದು ಕ್ಲಿನಿಕಲಿ ಪ್ರೂವ್ ಆಗಿರುವಂತದ್ದು, ಓಕೆನಾ. ಅಂಡ್ ಆಲ್ಸೋ ಈ ಸೀರಮ್ ಡಾಕ್ಟರ್ ಗಳು ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ಹಾಗಾದ್ರೆ ಯಾವ ಸೀರಮ್ ಅದು, ಯಾಕೆ ಈ ಒಂದು ಸೀರಮ್ ಬೆಸ್ಟ್ ಅಂತ ಹೇಳ್ತಾ ಇದಾರೆ, ಸೊ ಹೇಗೆ ಯೂಸ್ ಮಾಡಬೇಕು ಅಂಡ್ ಎಷ್ಟು ಪ್ರೈಸ್ ಅಲ್ಲಿ ಸಿಗುತ್ತೆ, ಯಾರಿಗೆ ಸೂಟ್ ಆಗುತ್ತೆ ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ತೇನೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡ್ಬೇಡಿ, because ಈ ಒಂದು ಸೀರಮ್ ನೀವು ತುಂಬಾನೇ ಕೇರ್ಫುಲ್ ಆಗಿ ಯೂಸ್ ಮಾಡಬೇಕು. ಸೊ ಅವಾಗ ಮಾತ್ರ ನಿಮ್ಗೆ ಈ ರೀತಿನಲ್ಲಿ ರಿಸಲ್ಟ್ ಸಿಗುತ್ತೆ, ಅದರ್ವೈಸ್ ನಿಮ್ಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸಪೋಸ್ ಯಾರು ಈಗ ಓನ್ ಆಗಿ ಏನಾದ್ರು ಚೂಸ್ ಮಾಡಿ ಸೀರಮ್ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೀವು ಚೂಸ್ ಮಾಡಿರೋದು ಕರೆಕ್ಟ್ ವೇ ಇದೆಯಾ ಅಥವಾ ರಾಂಗ್ ಆಗಿ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಗೊತ್ತಾಗುತ್ತೆ. ಆರ್ ಯಾರಾದ್ರೂ ಈ ಸೀರಮ್ ಇನ್ ಫ್ಯೂಚರ್ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಸೊ ಈ ವಿಡಿಯೋದಿಂದ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ, ಓಕೆನಾ. ಸೊ ಹಾಗಾಗಿ ವಿಡಿಯೋ ಫುಲ್ ನೋಡಿ. ಅಂಡ್ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಯೂಸ್ಫುಲ್ ಆಗಿರುವಂತಹ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಹಾಲ್ಸ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಸೊ ಪ್ರತಿಯೊಂದು ವಿಡಿಯೋ ಕೂಡ ಪ್ರತಿದಿನ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಅದು ಯಾವ್ದು ನಿಮ್ಗೆ ಮಿಸ್ ಆಗೋದು, ಆಲ್ರೆಡಿ ಸಾಕಷ್ಟು ವಿಡಿಯೋಸ್ ಕೂಡ ನಮ್ಮ ಚಾನಲ್ ನಲ್ಲಿ ಈಗ ನಿಮ್ಗೆ ಸಿಗತ್ತೆ. ಸಪೋಸ್ ನೀವು ಏನಾದ್ರು ಫ್ರೀ ಇದ್ದೀರಾ, ಸೊ ನಿಮ್ಗೆ ನೀವು ಯಾವ್ದಾದ್ರು ಒಂದು ಸರ್ಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ನೀವು ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಬೋದು, ಓಕೆನಾ. ಸೊ ಬನ್ನಿ ಹಾಗಾದ್ರೆ ಕ್ವಿಕ್ ಆಗಿ ಇವತ್ತಿನ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಒಂದು 2 in 1 serum ಯಾವ್ದು ಅಂತ ಹೇಳಿದ್ರೆ plix guva dewy serum ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ, ಪ್ಯಾಕೇಜಿಂಗ್ ಈ ರೀತಿನಲ್ಲಿ ಇರುತ್ತೆ. ಸೊ ಇದು ಪ್ಲಿಕ್ಸ್ ಬ್ರ್ಯಾಂಡ್ ಅವ್ರದ್ದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹೇಳಿದೆ 7 ಡೇಸ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ, 14 ಡೇಸ್ ಅಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತ ಹೇಳಿದೆ ಅಲ್ವಾ. ಸೊ ಯಾಕೆ ಈ ರೀತಿನಲ್ಲಿ ನಮ್ಗೆ ಇಷ್ಟು ಕ್ವಿಕ್ ಆಗಿ ನಿಮ್ಗೆ ರಿಸಲ್ಟ್ ಸಿಗುತ್ತೆ ಒಂದು ಸೀರಮ್ ಯೂಸ್ ಮಾಡೋದ್ರಿಂದ ಅಂತ ಹೇಳಿದ್ರೆ, ಸೊ ಇದರಲ್ಲಿ 4 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಗಳಿದೆ. ಸೊ ಹಾಗಾಗಿ ನಿಮಗೆ ಇಷ್ಟು ಬೇಗನೆ ರಿಸಲ್ಟ್ ಕೊಡುವಂತದ್ದು. ಅಂದ್ರೆ ಯಾವೆಲ್ಲ ಇಂಗ್ರೀಡಿಯೆಂಟ್ ಈ ಸೀರಮ್ ಅಲ್ಲಿ ಇದೆ ಅಂತ ಹೇಳಿದ್ರೆ, ಫಸ್ಟ್ ಒನ್ ಬಂದು 1% ಪೆಂಟಾವಿಟಿನ್ ಇದೆ, and second one guava extract, and third one 23% vitamin C ಇದೆ, ಅಂಡ್ ಲಾಸ್ಟ್ ಫೋರ್ತ್ ಒನ್ ಬಂದು ಸೋಡಿಯಂ ಹೈಲುರೋನೇಟ್ ಇದೆ. ಸೊ ಈ 4 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನಿಮ್ಗೆ ಇಷ್ಟು ಬೇಗ ರಿಸಲ್ಟ್ ಸಿಗುತ್ತೆ. ಮತ್ತೆ ಈ ಸೀರಮ್ ತುಂಬಾನೇ ಲೈಟ್ ವೇಟ್ ಇರುತ್ತೆ, ನೀವು ಅಬ್ಸರ್ವ್ ಮಾಡಿದಾಗ ತುಂಬಾನೇ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ. ಸೊ ಇದು ನಾನ್ ಸ್ಟಿಕ್ಕಿ, ನಾನ್ ಗ್ರೇಸಿ ತರ ಫೀಲ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇದು ತುಂಬಾ ಅಂದ್ರೆ ತುಂಬಾ ಬೇಗ ನಿಮ್ಮ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಬೇರೆ ಸೀರಮ್ ಎಲ್ಲ ನೀವು ನೋಡಿರ್ತೀರ, ಸಪೋಸ್ ಯಾವ್ದಾರ ಬೇರೆ ನೀವು ಕೆಮಿಕಲ್ಸ್ ರಿಲೇಟೆಡ್ ಏನಾದ್ರು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಇದು ಎಷ್ಟು ತುಂಬಾ ಥಿಕ್ನೆಸ್ ಆಗಿರುತ್ತೆ, ಬೇಗ ಅಬ್ಸರ್ವ್ ಕೂಡ ಆಗಿರೋದಿಲ್ಲ, ತುಂಬಾ ನೀವು ಬ್ಲೆಂಡ್ ಮಾಡ್ತಾನೆ ಇರ್ಬೇಕಾಗತ್ತೆ ಅಲ್ವಾ. ಬಟ್ ಈ ಸೀರಮ್ ಆ ರೀತಿನಲ್ಲ, ಬಟ್ ಈ ಸೀರಮ್ ಆ ರೀತಿ ಇರೋದಿಲ್ಲ, ತುಂಬಾ ಲೈಟ್ ವೇಟ್ ಇರುತ್ತೆ ಅಂಡ್ ಕ್ವಿಕ್ ಆಗೂ ಕೂಡ ಅಬ್ಸರ್ವ್ ಆಗುತ್ತೆ. ಸೊ ಈ ಒಂದು ಸೀರಮ್ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ನಿಮ್ದು ಏನಾದ್ರು ತುಂಬಾನೇ ಅನ್ಇವನ್ ಸ್ಕಿನ್ ಟೋನ್ ತರ ಇತ್ತು, ಮತ್ತೆ ತುಂಬಾ ಡಲ್ ಸ್ಕಿನ್ ಆಗಿನಾದ್ರು ಇತ್ತು, ಮತ್ತೆ ತುಂಬಾ ಅನ್ಹೆಲ್ದಿ ಸ್ಕಿನ್ ಟೈಪ್ ಏನಾದ್ರು ನಿಮ್ಮ ಸ್ಕಿನ್ ಇತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಇದು ಕ್ಯೂರ್ ಮಾಡುತ್ತೆ. ಸೊ ಕ್ಯೂರ್ ಮಾಡಿ ನಿಮ್ಮ ಸ್ಕಿನ್ ಟೋನ್ ಇದು ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ, ಸ್ಕಿನ್ ಟೆಕ್ಸ್ಚರ್ ನ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಸೊ ನಿಮ್ಮ skin glowing skin ಆಗಿ ಕನ್ವರ್ಟ್ ಆಗುತ್ತೆ ಅಂಡ್ ಆಲ್ಸೋ ತುಂಬಾನೇ ಈವನ್ ಟೋನ್ಡ್ ಸ್ಕಿನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಈ ಸೀರಮ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಲಾಂಗ್ ಲಾಸ್ಟಿಂಗ್ ಹೈಡ್ರೇಷನ್ ಇದು ನಿಮ್ಮ ಸ್ಕಿನ್ ಒಳಗಡೆ ಪ್ರೊವೈಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ನಿಮಗೆ 72 ಅವರ್ಸ್ ವರೆಗೂ ಕೂಡ ನಿಮ್ಮ ಸ್ಕಿನ್ ತುಂಬಾನೇ ಸಾಫ್ಟ್ ಆಗಿ ತುಂಬಾನೇ ಮಾಯ್ಶ್ಚರ್ಡ್ ಆಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟ್ ನಿಮ್ ಫೇಸ್ ಅಲ್ಲಿ ಏನಾದ್ರು ತುಂಬಾನೇ ಇಂಪ್ಯೂರಿಟೀಸ್ ಇತ್ತು, ಮತ್ತೆ ಆಕ್ನೆಸ್ ಏನಾದ್ರು ಇತ್ತು, ಮತ್ತೆ ನಿಮ್ಮ ಸ್ಕಿನ್ ಇರಿಟೇಷನ್, ರೆಡ್ನೆಸ್, ಈ ರೀತಿ ಎಲ್ಲ ನಿಮ್ಗೆ ಏನಾದ್ರು ಸ್ಕಿನ್ ಪ್ರಾಬ್ಲಮ್ಸ್, ಅಲರ್ಜೀಸ್ ತರ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ, ಮೊಡವೆಗಳು ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ನಿಮ್ಮ ಫೇಸ್ ರಾಡಿಕಲ್ ಡ್ಯಾಮೇಜಸ್ ಇಂದ ಏನಾದ್ರು ಫುಲ್ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಮಾಡುತ್ತೆ. And pre mature ageing signs ಏನಾದ್ರು ಇತ್ತು, ಲೈಕ್ ಫೈನ್ ಲೈನ್ಸ್, ರಿಂಕಲ್ಸ್, ಈ ರೀತಿನೆಲ್ಲ ನಿಮ್ಗೆ ಏನಾದ್ರು ಸ್ವಲ್ಪ ಇನ್ನು ಪ್ರೀ ಮೆಚೂರ್ ಏಜಿಂಗ್ ತರ ನಿಮ್ಗೆ ಏನಾದ್ರು ಸೈನ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಮಾಡುತ್ತೆ. ಮತ್ತೆ ಪಿಗ್ಮೆಂಟೇಷನ್ ಕೂಡ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಟ್ಯಾನ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಟ್ಯಾನ್ ಕೂಡ ರಿಮೂವ್ ಆಗುತ್ತೆ. ಮತ್ತೆ ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಲೋ ಲೆವೆಲ್ ಅಲ್ಲಿ ಏನಾದ್ರು ಆಗ್ತಿತ್ತು ಅಂತ ಹೇಳಿದ್ರೆ ಸೊ ಅದನ್ನ ಬೂಸ್ಟ್ ಮಾಡಿ ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಹೈ ಲೆವೆಲ್ ಅಲ್ಲಿ ಆಗೋ ರೀತಿಯಲ್ಲಿ ಇದು ಮೇಂಟೈನ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಕೊಲಾಜಿನ್ ಪ್ರೊಡಕ್ಷನ್ ಒನ್ಸ್ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಅಲ್ಲಿ ಆಗ್ತಾ ಇತ್ತು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ ಡಾರ್ಕ್ ಆಗೋದು, ಡಲ್ ಆಗೋದು, ಸೊ ಪಿಗ್ಮೆಂಟೇಷನ್ ಬರುವಂತದ್ದು, ಸ್ಪಾಟ್ಸ್ ಆಗೋದು ಆ ರೀತಿನಲ್ಲಿ ಬರೋದಿಲ್ಲ. ಸೊ ಇದು ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಸೊ ನಾನು ಆಗ್ಲೇ ಸ್ಟಾರ್ಟಿಂಗ್ ಎಲ್ಲ ಹೇಳಿದಾಗೆ 7 ಡೇಸ್ ಅಲ್ಲಿ ಡಾರ್ಕ್ ಸ್ಪಾಟ್ಸ್ ಕ್ಲಿಯರ್ ಆಗುತ್ತೆ. ಅಂಡ್ ಆಲ್ಸೋ ನಿಮ್ಮ 14 ಡೇಸ್ ಅಲ್ಲಿ ನಿಮ್ಮ skin glowing skin ಆಗಿ, ಈವನ್ ಟೋನ್ ಸ್ಕಿನ್ ಆಗಿ, ಬ್ರೈಟನ್ ಸ್ಕಿನ್ ಆಗಿ, ಮತ್ತೆ ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದಷ್ಟು ಬೆನಿಫಿಟ್ ಗಳು ಈ 4 ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನಿಮ್ಗೆ ತುಂಬಾನೇ ಬೇಗನೆ ರಿಸಲ್ಟ್ ಸಿಗುತ್ತೆ. ಸೊ ನಿಮಗೆ ಏನಾದ್ರು ಇಷ್ಟ ಆಯ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಸೊ ಹೇಗೆ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಈಗ ಸಪೋಸ್ ನಿಮ್ಗೆ ಈ ಒಂದು ಸೀರಮ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಫಸ್ಟ್ ವೀಕ್ ನೀವು ಓನ್ಲಿ ನೈಟ್ ಮಾತ್ರ ಯೂಸ್ ಮಾಡ್ಬೇಕು, ಓಕೆನಾ? ಸೊ ಅದು ನಿಮ್ಗೆ ಅಡ್ಜಸ್ಟ್ ಆಯ್ತು ಅಂತ ಹೇಳಿದ್ಮೇಲೆ ನೀವು ಸೆಕೆಂಡ್ ವೀಕ್ ಇಂದ AM ಮತ್ತೆ PM, so ಎರಡು ಅಂದ್ರೆ ದಿನದಲ್ಲಿ 2 ಟೈಮ್ಸ್ ನೀವು ಯೂಸ್ ಮಾಡ್ಬೋದು. ಅಂಡ್ ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀಟಾಗಿ ನಿಮ್ಮ ಫೇಸ್ ಎಲ್ಲ ಕೂಡ ವಾಶ್ ಆಗಿ ಡ್ರೈ ಆಗಿರ್ಬೇಕು. ಅದಾದ್ಮೇಲೆ ನೀವು ಜಸ್ಟ್ 2 to 3 drops ಅಷ್ಟೇ ನೀವು ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡ್ಬೇಕು, ಓಕೆನಾ? ಸೊ ಚೀಕ್ಸ್ ಮೇಲೆ, ಮತ್ತೆ ಫೋರ್ ಹೆಡ್ ಮೇಲೆ, ನೋಸ್ ಮೇಲೆ, ಅಥವಾ ಎರಡು ಕಡೆ ಚೀಕ್ಸ್ ಮೇಲೆ ಮತ್ತೆ ಫೋರ್ ಹೆಡ್ ಮೇಲೆ ನೀವು ಹಾಕೊಳ್ಬೇಕು. ಜಸ್ಟ್ 2 to 3 drops ಅಷ್ಟೇ ನೀವು ಹಾಕೋಬೇಕು. ಅದೇ ನಿಮ್ಗೆ ತುಂಬಾನೇ ಸಿಗುತ್ತೆ ಟೆಕ್ಸ್ಚರ್ ಅಂತಾನೆ ಹೇಳ್ಬೋದು. ಸೊ ಅದೆಲ್ಲದೂ ಕೂಡ ನೀಟಾಗಿ ಜೆಂಟಲ್ ಆಗಿ ನೀವು ಟ್ಯಾಪ್ ಮಾಡಿ ಅಥವಾ ಮಸಾಜ್ ಮಾಡಿ ಅಷ್ಟೇ, ಓಕೆನಾ? ಸೊ ಬರೀ 2ರಿಂದ 3 ಹನಿ ಹಾಕೋಬೇಕು, ಅದಕ್ಕಿಂತ ಜಾಸ್ತಿ ಹಾಕೊಳಕ ಸೊ ಅದಕ್ಕಿಂತ ಜಾಸ್ತಿ ಹಾಕ್ಬೇಡಿ, because ಇದರಲ್ಲಿ 23% ಅಷ್ಟು ವಿಟಮಿನ್ ಸಿ ಇದೆ. ಸಪೋಸ್ ನಿಮ್ಗೆ ಏನಾದ್ರು ಅಲರ್ಜಿಕ್ ಆಗ್ಬೋದು. ಸೊ ಹಾಗಾಗಿ ಜಸ್ಟ್ 2ರಿಂದ 3 ಹನಿ ಹಾಕೋಬೇಕು, ಓಕೆನಾ? ಸೊ ಆಮೇಲೆ ನೀವು ನೈಟ್ ಇದನ್ನ ಯೂಸ್ ಮಾಡಾದ್ಮೇಲೆ ಮಾರ್ನಿಂಗ್ ಅಗೇನ್ ಫೇಸ್ ವಾಶ್ ಮಾಡ್ಕೊಂಡು ಆಮೇಲೆ ಈ ಒಂದು ಸೀರಮ್ ನಿಮಗೆ ಸೆಕೆಂಡ್ ವೀಕ್ ಅಲ್ಲಿ ಮತ್ತೆ ಅಗೇನ್ ಈ ಸೀರಮ್ ಯೂಸ್ ಮಾಡಿ, ಆಮೇಲೆ ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ನೀವು ಮಸ್ಟ್ ಅಂಡ್ should use ಮಾಡಬೇಕು. ಸೊ ಈ ರೀತಿನಲ್ಲಿ ನೀವು ಯೂಸ್ ಮಾಡ್ಬೇಕಾಗುತ್ತೆ. ಅಂಡ್ ನೆಕ್ಸ್ಟ್ ಬಂದು ಈ ಸೀರಮ್ ಯಾರಿಗೆ ಸೂಟ್ ಆಗುತ್ತೆ, ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ.
ನಿಮ್ದು ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಸೂಟ್ ಆಗೋದಿಲ್ಲ. ಮತ್ತೆ ನಿಮ್ಮ ಫೇಸ್ ಅಲ್ಲಿ ಏನಾದ್ರು ಆಕ್ಟಿವ್ ಆಗಿ ಪಿಂಪಲ್ಸ್ ಇತ್ತು, ತುಂಬಾ ಈಗ ಬ್ರೇಕ್ಔಟ್ ಎಲ್ಲ ಆಗ್ತಿರತ್ತೆ, ಕ್ಯೂ ಬರ್ತಿರತ್ತೆ ನೋಡಿ, ಸೊ ಆ ರೀತಿನಲ್ಲಿ ಏನಾದ್ರು ತುಂಬಾ ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಗೆ ಸೂಟ್ ಆಗೋದಿಲ್ಲ. ಒಂದ್ ಸ್ವಲ್ಪ ಏನಾದ್ರು ಇತ್ತು ಅಂತ ಹೇಳಿದ್ರೆ ಮಾತ್ರ ಯೂಸ್ ಮಾಡ್ಬೇಕು, ಓಕೆನಾ? ಮತ್ತೆ ಬಿಲೋ 18 ಇಯರ್ಸ್ ಇದ್ದೀರಾ, ಪ್ರೆಗ್ನೆಂಟ್ ಲೇಡೀಸ್ ಇದ್ದೀರಾ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಏನಾದ್ರು ಇದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡೋ ಹಾಗಿಲ್ಲ. ಅಂಡ್ ಈಗ ನಿಮ್ಗೆ ಈ ಸೀರಮ್ ಇಷ್ಟ ಆಯ್ತು ಅಂತ ಹೇಳಿ ನೀವು ಯೂಸ್ ಮಾಡ್ತೀರಲ್ವಾ, ಸೊ ಈ ಸೀರಮ್ ಜೊತೆ ನೀವು ಬೇರೆ ಇಂಗ್ರೀಡಿಯೆಂಟ್ ಲೈಕ್ ನೀವು AHA, BHA, retinol, niacinamide, benzoyl peroxide, so ಈ ರೀತಿ ಇಂಗ್ರೀಡಿಯೆಂಟ್ಸ್ ಇರುವಂತಹ ಪ್ರಾಡಕ್ಟ್ಸ್ ಗಳು ನೀವೇನಾದ್ರು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಒಂದು ಸೀರಮ್ ಜೊತೆ ನೀವು ಕಂಬೈನ್ ಮಾಡೋ ಹಾಗಿಲ್ಲ, ಓಕೆನಾ? ಸೊ ಈ ರೀತಿ ಕಂಬೈನ್ ಮಾಡಿದ್ರಿ ಅಂತ ಹೇಳಿದ್ರೆ ಸೊ ಅದೆಲ್ಲದೂ ಕೂಡ ಕಂಬೈನ್ ಆಗಿ ಅಲರ್ಜಿಕ್ ರಿಯಾಕ್ಷನ್ ಆಗ್ಬೋದು. ಸೊ ಹಾಗಾಗಿ ನೀವು ಈ ಒಂದು ವಿಟಮಿನ್ ಸಿ ಸೀರಮ್ ಜೊತೆಗೆ ನೀವು ಈ ನಾನು ಹೇಳಿರುವಂತ ಇಂಗ್ರೀಡಿಯೆಂಟ್ಸ್ ನ ನೀವು ಕಂಬೈನ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ನೀವು ಕೇಳ್ಬೋದು, ಮ್ಯಾಮ್ ಆಲ್ರೆಡಿ ನಾವು ರೆಟಿನಾಲ್ ಕ್ರೀಮ್ ಅಥವಾ AHA BHA ರೀತಿ ಎಕ್ಸ್ಫೋಲಿಯೇಷನ್ ನಾವು ಯೂಸ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಸೊ ಅದನ್ನ ನೀವು ನೈಟ್ ಟೈಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ವಿಟಮಿನ್ ಸಿ ಸೀರಮ್ ನೀವು ನೈಟ್ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಮಾರ್ನಿಂಗ್ ಮಾತ್ರ ಯೂಸ್ ಮಾಡಿ, ಓಕೆನಾ? ಬಟ್ ನೀವು ನೈಟ್ ಈ ಸೀರಮ್ ಯೂಸ್ ಮಾಡಿ ಅಂಡ್ ಅದ್ರ ಜೊತೆಗೆ ನೀವು ರೆಟಿನಾಲ್ ಇರುವಂತ ಕ್ರೀಮ್ಸ್ ಗಳು ಅಥವಾ ಸೀರಮ್ಗಳು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆ ರೀತಿ ಕಂಬೈನ್ ಮಾಡಬೇಡಿ. ಮಾರ್ನಿಂಗ್ ಅದನ್ನ ಯೂಸ್ ಮಾಡಿ, ನೈಟ್ ಇದನ್ನ ಯೂಸ್ ಮಾಡಿ, ಈ ರೀತಿ ಶಿಫ್ಟ್ ಮಾಡ್ಕೋಬಹುದು. ಬಿಟ್ರೆ ಅಟ್ ಎ ಟೈಮ್ ನೀವು ಯೂಸ್ ಮಾಡೋ ಹಾಗಿಲ್ಲ, ಓಕೆನಾ? I hope ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಯಾರಿಗೆ ಸೂಟ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ದು ಏನಾದ್ರು dry skin, oily skin, combination skin ಮತ್ತೆ ನಾರ್ಮಲ್ ಸ್ಕಿನ್ ಟೈಪ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಸೂಟ್ ಆಗುತ್ತೆ. ಮತ್ತೆ ಎಬೋ 18 ಇಯರ್ಸ್ ಇದೀರಾ ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡಬಹುದು. ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರಿಗೂ ಕೂಡ ಸೂಟ್ ಆಗುತ್ತೆ. ಫೈನಲ್ ಆಗಿ ಸೀರಮ್ ಎಲ್ಲಿ ಸಿಗುತ್ತೆ ಅಂತ ಹೇಳಿ, ಸೊ ಇದು ಆನ್ಲೈನ್ ಸ್ಟೋರ್ಸ್ ಅಲ್ಲಿ ಮತ್ತೆ ಫಾರ್ಮಸಿ ಶಾಪ್ ಅಲ್ಲಿ ಕೂಡ ಸಿಗುತ್ತೆ. If in case pharmacy shop ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆನ್ಲೈನ್ ಸ್ಟೋರ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ನಾನು ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ಆ ಮೂಲಕ ಹೋಗಿ ನೀವು ಆರ್ಡರ್ ಮಾಡ್ಕೋಬಹುದು. ಸೊ ನಿಮ್ಗೆ ಡೂಪ್ ಪ್ರಾಡಕ್ಟ್ ಗಳು ತುಂಬಾ ಬೇರೆ ಸೈಟ್ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ. ಬಟ್ ಒರಿಜಿನಲ್ ಯಾವ್ದಿರುತ್ತೆ ಸೊ ಅದನ್ನ ನಾನು ಲಿಂಕ್ ಕೊಟ್ಟಿರ್ತೀನಿ ಆ ಒರಿಜಿನಲ್ ಸೈಟ್ ಇಂದು. ಸೊ ಅದ್ರ ಮೂಲಕನೇ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. Because ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ ನಮ್ಗೆ ಡೂಪ್ ಪ್ರಾಡಕ್ಟ್ ಬಂದಿದೆ, ಸೊ ಅದನ್ನ ಸೈಡ್ ಎಫೆಕ್ಟ್ ಎಲ್ಲ ಆಗ್ತಿದೆ ಅಂತ ಹೇಳಿ. ಸೊ ಹೇಳೋ ಇನ್ಸ್ಟ್ರಕ್ಷನ್ ನೀಟಾಗಿ ಫಾಲೋ ಮಾಡ್ಕೊಂಡು ನೀವು ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತೆ ನಾನು ಯಾವ ಲಿಂಕ್ ಕೊಟ್ಟಿರ್ತೀನಿ ಆ ಮೂಲಕ ಹೋಗಿ ನೀವು ಸೊ ಆ ಲಿಂಕ್ ಇಂದ ನೀವು ಆರ್ಡರ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಒರಿಜಿನಲ್ ಪ್ರಾಡಕ್ಟ್ ಮಾತ್ರ ನಿಮ್ಗೆ ಬರುತ್ತೆ, ಬೇರೆ ಡೂಪ್ ಪ್ರಾಡಕ್ಟ್ ಬರೋದಿಲ್ಲ, ಓಕೆನಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂಡ್ ಯೂಸ್ಫುಲ್ ಆಯ್ತು ಅಂತ ಅನ್ಕೊಂಡಿದ್ನಿ. ಸೊ ತುಂಬಾನೇ ಬೆಸ್ಟ್ ಸೀರಮ್ ಅಂತಾನೆ ಹೇಳ್ಬೋದು ಇದು. ಅಂಡ್ ಆಲ್ಸೋ ಡಾಕ್ಟರ್ಗಳು ಕೂಡ ಪ್ರಿಸ್ಕ್ರೈಬ್ ಮಾಡ್ತಾರೆ. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ ಅಂಡ್ ಆಲ್ಸೋ ಕ್ಲಿನಿಕಲಿ ಕೂಡ ಪ್ರೂವ್ ಆಗಿದೆ. ಮತ್ತೆ ಎಲ್ಲ ಫ್ರೇಗ್ರೆನ್ಸ್ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ಫ್ರೀ ಆಗಿದೆ. ಏನು ನಿಮ್ಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂಡ್ ಈ ವಿಡಿಯೋನ ತಪ್ಪದೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.